ಸಂಕಲ್ಪ ಮಾಡ್ಕೊಂಡಿದ್ರಾ ಕಳಿಸ್ಬೇಕಂತ ಹೇಳಿ ಏನಾದ್ರು ಆ ರೀತಿಯಲ್ಲಿ ಸಂಕಲ್ಪ ಮಾಡ್ಕೊಂಡಿದ್ರ?
ಸಂಕಲ್ಪ ಮಾಡ್ಕೊಂಡಿದ್ವಿ ನಾವು ಇದನ್ನ ನೈದು, ಇದು ಕೈಯಲ್ಲೇ ನೈದು
ಈಗ Ayodhya ರಾಮ ಮಂದಿರ ಪ್ರತಿಷ್ಠಾಪನೆ ಆಗ್ತಾ ಇದೆ, ಏನಾದ್ರು ಸಂಕಲ್ಪ ಮಾಡ್ಕೊಂಡಿದ್ರಾ?
ಸಂಕಲ್ಪ ಮಾಡ್ಕೊಂಡಿದ್ವಿ ನಾವು. ರಾಮನಿಗೆ ಇದನ್ನ ನಾವು ಗದ್ದಿಗೆ ಕಂಬಳಿಯನ್ನ ಕೊಡ್ಬೇಕಂತ ನಾವು Ayodhya ಮಾಡ್ಕೊಂಡು ನಾವು ಗದ್ದಿಗೆ ಕಂಬಳಿ, ಕರಿ ಕಂಬಳಿ, ಗದ್ದಿಗೆ ಕಂಬಳಿ Halumatha ನಾವು, ಗದ್ದಿಗೆ ಕಂಬಳಿ Halumatha ನಾವು.
ಗದ್ದಿಗೆ ಕಂಬಳಿ. ಗದ್ದಿಗೆ.
ಹಾಂ ಸರ್, ಹಾಂ, ಗದ್ದಿಗೆ, ಹಾಂ ಸರ್, ಹಾಂ, ಗದ್ದಿಗೆ ಕಂಬಳಿ, ಹಾಂ.
ಇದು ಪವಿತ್ರವಾದದ್ದು. ಕುರಿ ಉಣ್ಣೆಯಿಂದ ತಯಾರು ಮಾಡಿರ್ತಕ್ಕಂಥ ಸಣ್ಣ ಕರಿ ಕಂಬಳಿಯನ್ನು ನಾವು ಇದನ್ನ ಕೈಯಿಂದ ನೇಯ್ದು ತಯಾರು ಮಾಡಿರ್ತಕ್ಕಂಥ ಕಂಬಳಿ. ನಮ್ಮ ಕರ್ನಾಟಕ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ಅಲ್ಲಿ ಪಗಡಲಬಂಡೆ ಗ್ರಾಮದಿಂದ ನಮ್ಮ Halumatha ಎಲ್ಲ ಮನೆಯಿಂದ ಅಂಜೆಯನ್ನು ತೆಗೆದುಕೊಂಡು ನೂಲನ್ನು ತಯಾರು ಮಾಡಿ ನಾವು ಸ್ವಂತ ನಾವು ಕೈಯಿಂದ ನೇಯ್ದು ಇದನ್ನು ರಾಮನಿಗೆ ಪ್ರತಿಷ್ಠಾಪನೆಗೆ ಕೊಡಬೇಕು ಅಂತ ಹೇಳಿ 2 ದಿನ ಇದನ್ನು ಶ್ರಮ ಬಿದ್ದು ನಾವು ನೇಯ್ದಿರ್ತಕ್ಕಂಥ ಇದು ಗದ್ಗೆ ಕರಿ ಕಂಬಳಿಯನ್ನು ಸನ್ಮಾನ್ಯ ಈಶ್ವರಪ್ಪಾಜಿ ಕಡೆಯಿಂದ, ಮುಖ್ಯಮಂತ್ರಿ, ಮಾಜಿ ಉಪಮುಖ್ಯಮಂತ್ರಿ ಈಶ್ವರಪ್ಪಾಜಿ ಕಡೆಯಿಂದ ನಾವು ರಾಮನ Ayodhya ಗೆ ತಲುಪಿಸ್ಬೇಕಂತೇಳಿ ನಾವು ಅಲ್ಲಿಂದ ಬಂದು ಇವತ್ತು ಇಲ್ಲಿ ಈಶ್ವರಪ್ಪಾಜಿ ಕೊಡ್ತಾ ಇದ್ದೇವೆ.
ಓಕೆ, ಈ ಅಂದರೆ ಈ ಉಣ್ಣೆ ಎಲ್ಲ ಗ್ರಾಮಸ್ಥ ಸಂಗ್ರಹ ಮಾಡಿದ್ರೆ
ಗ್ರಾಮ ಸಮಾಜದ ವತಿಯಿಂದ ಇಸ್ಕೊಂಡು ನಾವು ಇದನ್ನು ಕೈಯಾರ ನೇಯ್ದು ಮಾಡಿರ್ತಕ್ಕಂಥ ಈ ಗದ್ಗೆ ಕಂಬಳಿ ಇದು. ಈ ಕಂಬಳಿ ಹಿಂದೆ MP ಚುನಾವಣೆಯಲ್ಲಿ ಬಂದಿರತಕ್ಕಂಥ ಸನ್ಮಾನ್ಯ ಪ್ರಧಾನಮಂತ್ರಿಯವರು ಬಂದಾಗ ಬಿಳೆ ಕಂಬಳಿಯನ್ನು ಅವರ ಹೆಗಲಿಗೆ ಕೊಟ್ಟಿರ್ತಕ್ಕಂಥ ಇತಿಹಾಸ ಇದೆ ಚಳ್ಳಕೆರೆಯಲ್ಲಿ. ಮೊನ್ನೆ
ಯಾರು ಸೌಂಡ್ ಮಾಡ್ತಾರೆ? ಚೇರ್ ಸೌಂಡ್ ಮಾಡ್ತಾರೆ ಅವಾಗ ಚೇರ್. ಹಾಂ, ಹೇಳಿ.
ಚಳ್ಳಕೆರೆ MP ಚುನಾವಣೆಯಲ್ಲಿ ಬಂದಾಗ ಮೊನ್ನೆ
ಅಡ್ಡ ತಗೊಳ್ಳಿ, ಅಡ್ಡ ಅಡ್ಡ ಅಡ್ಡ. ಹಾಂ.
ಆಯ್ತು, ಬರ್ತೀನಿ, 1 ನಿಮಿಷ.
ಬರ್ರಿ.
ಇಲ್ಲ ಸುರೇಶ್, ಸುರೇಶ್.
ಆಯ್ತು, ಬರ್ತೀನಿ. ಆ ಟೈಮಿಗೆ ನಾನು ಬರ್ತೀನಿ. Okay okay.
ಇದು ಮಾಡಿ, ಸ್ಲಿಪ್ಪರ್ ಬಿಡೋದು,
ಸರಿ, ಬರ್ತೀನಿ ಬರ್ತೀನಿ.
ಸ್ವಲ್ಪ ಈ ಕಡೆ ಹಿಂಗೆ ನಿಲ್ಸಿದ್ರೆ ಆಗ್ತಿತ್ತಲ್ಲ, ವೈಡ್ ಆ್ಯಂಗಲ್
ಶೂ ಬಿಡೋದು, ಸ್ಲಿಪ್ಪರ್ ಬಿಡೋದು.
ಅವ್ರು ಇನ್ನೂ ನಿಂತಿಲ್ಲ ಅವರು.
ಹಿಂಗೆ ನಿಲ್ಸ್ಬಿಡೋಣ ಸರ್, ಬಸವರಾಜ್ ಸರ್.